ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, My Food And Spirituality ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ ಕೆಟ್ಟ ಕನಸಿನ ಬಗ್ಗೆ. ನಾವು ರಾತ್ರಿ ಮಲ್ಕೊಂಡಾಗ ನಮಗೆ ಕೆಟ್ಟ ಕನಸೆಲ್ಲ ಬೀಳುತ್ತಲ್ಲ, ಕನಸಿನೊಳಗೆ ನಾವು ಬಹಳ ಹೆದರ್ಕೊಂಡ್ಬಿಟ್ಟಿರ್ತೀವಿ. ಎದ್ದಾಗ ಏನೋ ಒಂಥರ ಭಯ, ನೆಗೆಟಿವ್ ಎನರ್ಜಿ ಆಗಿ ಬಂದಿರ್ಬೋದು ಕನಸೊಳಗೆ, ಅಥವಾ ಯಾರೋ ನಮಗೆ ಭಾಳ ಆಪ್ತರು ಇದ್ದವರು ತೀರ್ಕೊಂಡಿರ್ತಾರೆ, ಅದನ್ನು ನೆನಪು ಮಾಡ್ಕೊಂಡು ಎಷ್ಟೋ ಭಯ ಆಗ್ಬಿಡತ್ತೆ ನಮಗೆ. ಅಥವಾ ಬೆಳಗ್ಗೆ ಎದ್ದ ತಕ್ಷಣ ಕೆಲವೊಮ್ಮೆ ಮೈಂಡ್ ಡಿಸ್ಟರ್ಬ್ ಆಗಿರುತ್ತಲ್ಲ, ರಾತ್ರಿ ಕನಸೆಲ್ಲ ಬಿದ್ದು ಹೆಡ್ಯಾಕ್ ಬರುತ್ತೆ. ಆಮೇಲೆ ಮಕ್ಕಳನ್ನು ಹೆದರ್ಕೊಂಡು ಅಳುದು ಅಥವಾ ಎದ್ದು ಕುಂತ್ಕೊಂಡು ಚೀರೋದು ಈ ಥರ ಮಾಡ್ತಾವಲ್ಲ ಮಕ್ಕಳು ಕೆಟ್ಟ ಕನಸು ಬಿದ್ದಾಗ. ಆ ಥರ ಕನಸು ಬೀಳಲೇಬಾರ್ದಪ್ಪ ಅಂತಂದರೆ ಒಂದು ನಿದ್ರಾ ಶ್ಲೋಕ ಇದೆ. ಅದನ್ನ ಶ್ಲೋಕ ಹೇಳ್ಕೊಡ್ತೀನಿ. ನೀವು ಮತ್ತು ಮಕ್ಕಳು ಇಬ್ಬರು ಆ ಶ್ಲೋಕ ಹೇಳ್ರಿ. ಅಂದರೆ ಯಾವುದೇ ಥರದ ಕೆಟ್ಟ ಕನಸು ನೆಗೆಟಿವು ಕನಸಿನೊಳಗೆ ಬರಲ್ಲ. ಪ್ರತಿದಿನವೂ ನಾವು ಹೇಳಿ ಮಲಗಿಬಿಟ್ರೆ, ಯಾಕಂದ್ರೆ ಕನಸು ಇವತ್ತು ಒಂದಿನ ಚಲೋ ಬೀಳ್ಬೋದು, ಒಂದಿನ ನೆಗೆಟಿವ್ ಕನಸು ಬಿದ್ದೇ ಬೀಳುತ್ತೆ ಎಲ್ಲರಿಗೆ, ಹೌದಿಲ್ರಿ? ಎಲ್ಲರಿಗೂ ಬಿದ್ದೇ ಇರುತ್ತೊಮ್ಮೆ. ಆದರೆ ಇಂಥ ದಿನನ ಅದು ಬೀಳುತ್ತಂತ ನಮಗೆ ಗೊತ್ತಿರಂಗಿಲ್ಲ. ಹಾಗಾಗಿ ನಾವು ಪ್ರತಿನಿತ್ಯವಾಗಿ ರಾತ್ರಿ ಮಲಗಬೇಕಾದ್ರೆ ಈ ಒಂದು ಶ್ಲೋಕವನ್ನು, ಭಾಳ ಸರಳವಾದ ಶ್ಲೋಕ ಐತಿ, ಪಠಿಸಿ ಮಲಗ್ರಿ. ಮಕ್ಕಳ ಕಡೆಯಿಂದನೂ ಈ ಶ್ಲೋಕವನ್ನು ಹೇಳಿಸ್ರಿ, ನೀವು ಹೇಳ್ರಿ ಅವ್ರು ಹೇಳ್ತಾರೆ. ಈ ಥರ ಹೇಳಿ ಮಲಗಿದ್ರೆ ಕೆಟ್ಟ ಕನಸು ಬೀಳೋದೇ ಇಲ್ಲ. ಬರೀ ಶ್ಲೋಕ ನೋಡೋಣ ಯಾವ ಥರ ಐತಂತ. ನಿದ್ರಾ ಶ್ಲೋಕಂ. ರಾಮಂ ಸ್ಕಂಧಂ ಹನುಮಂತಂ ವೈನತೇಯಂ ವೃಕೋದರಂ ಶಯನೇಯಃ ಸ್ಮರೇ ನಿತ್ಯಂ ದುಸ್ವಪ್ನ ಸ್ತಸ್ಯ ನಶ್ಯತಿ. ಇಷ್ಟೇ ಇರೋದು, ತಪ್ಪಾಗಿ ಹೇಳಬೇಡ್ರಿ. ಒಂದು 2-3 ಸಲ ಮೊದಲೇ ಹೇಳ್ಕೊಂಡು ನೀಟಾಗಿ ಹೇಳಿ ಮಲ್ಕೋರಿ. ಯಾವುದೇ ತರಹದ ಕೆಟ್ಟ ಕನಸು ನಿಮಗೂ ಬೀಳೋದಿಲ್ಲ, ಮಕ್ಕಳಿಗೆ ಬೀಳೋಲ್ಲ. ಸರಳವಾಗಿ ಹೇಳಿ ಆರಾಮಾಗಿ ಮಲ್ಕೊಂಡು ಆರಾಮಾಗಿ ಹೇಳ್ರಿ ಸ್ನೇಹಿತರೆ. Thanks for watching. ಎಲ್ಲರಿಗೂ ನಮಸ್ಕಾರ.